Hi hello, welcome to my channel. ಯಾರೆಲ್ಲ ಭಾಗ ಒಂದು ಮತ್ತು ಭಾಗ ಎರಡು ನೋಡಿಲ್ಲ, ಈ ಕೂಡಲೇ ನೋಡಿ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಮಾನಸ್ ಲವ್ ಮಾನಸ ಭಾಗ ಮೂರು. ಮಾನಸಾಳ ಯಾವ ಪ್ಲಾನಿಗೂ ಮಾನಸ್ ಮಣಿಯಲಿಲ್ಲ ಅನ್ನೋದಕ್ಕಿಂತ ಅವನಿಗೆ ಅದರ ಅರಿವೇ ಇಲ್ಲ ಎನ್ನಬಹುದು. ಮಾನಸ ಈ ಸಲ ಮಾತ್ರ ಅಪ್ಪಿ ತಪ್ಪೇನು ಅಶ್ವಿನಿಗೆ ಆಫೀಸ್ನಲ್ಲಿ ಆದ ಘಟನೆ ಬಗ್ಗೆ ಹೇಳಿಲ್ಲ. ಹೇಳಿದ್ರೆ ಮಹಾಪೂಜೆ, ಮಹಾಮಂಗಳಾರತಿ ಎಲ್ಲವೂ ಇವಳಿಗೆ ಕಟ್ಟಿಟ್ಟ ಬುತ್ತಿ ಅನ್ನೋದು ಗೊತ್ತಿತ್ತು. ಬೆಡ್ ಮೇಲೆ ಒಬ್ಬಳೇ ಕೂತು ಆಪರೇಷನ್ ಬಲೂನ್ ಬಗ್ಗೆನೇ ಯೋಚಿಸುತ್ತಿದ್ದಾಳೆ. ಏನಿದೆಯಪ್ಪ ಇವಳ ತಲೆಯಲ್ಲಿ, ಇನ್ನೇನು ಮಾಡ್ತಾಳೋ ಪಾಪ ನಮ್ಮ ಮಾನಸ್ ಪಾಡು. ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಆಗಿದ್ರು ಅದು ಮಾಡಿದ್ದು ಯಾರು, ಹೇಗೆ, ಯಾಕೆ ಅಂತೆಲ್ಲ ಪ್ರಶ್ನೆಗಳು ಬರ್ತಿತ್ತು. ಅದನ್ನು ಯಾರಾದರೂ ಪತ್ತೆ ಹಚ್ಚಿದ್ರೆ ನನ್ನ ಕತೆ ಅಷ್ಟೇ. ಬೇಡಪ್ಪ, ಆ ನಾಯಿ ಹಿಡಿಯೋನಿಗೆ ಬುದ್ಧಿ ಕಲಿಸೋಕೆ ಹೋಗಿ ನಾನು ಕೆಲಸ ಕಳೆದುಕೊಳ್ಳಬೇಕಾಗುತ್ತೆ. ಒಂದು ಸ್ವಲ್ಪ ದಿನ ತೆಪ್ಪಗಿರ್ತೀನಿ. ಮೊದಲು ನಮ್ಮ ಪ್ರಾಜೆಕ್ಟ್ ಒಂದು ಹಂತಕ್ಕೆ ಬರಲಿ, ಆಮೇಲೆ ಅವನಿಗೊಂದು ಗತಿ ಕಾಣಿಸ್ತೀನಿ. ಅಲ್ಲಿಗೆ ನಮ್ಮ ಮಾನಸ್ ಬಚಾವಾದ. ಹೀಗೆ ದಿನ ಕಳೆದು ಮಾನಸ ಮಾನಸ್ ಹಾಗೂ ಮಮತಾ ತಕ್ಕ ಮಟ್ಟಿಗೆ ಸ್ನೇಹಿತರಾದರು. ಕೆಲಸದ ವಿಚಾರ ಬಂದಾಗ ಮೂವರಲ್ಲೂ ಒಗ್ಗೂಡುವಿಕೆ ಇತ್ತು. ಆದರೆ ವೈಯಕ್ತಿಕ ವಿಚಾರದಲ್ಲಿ ಮಾನಸ ಯಾವಾಗಲೂ ಮಾನಸ್ಗೆ ವಿರುದ್ಧವಾಗಿ ಇರ್ತಿದ್ಲು. ಅವನು ಎಷ್ಟೇ ಸಾಫ್ಟಾಗಿ ಮಾತಾಡಿದ್ರೂ ಮೂಗು ಮುರಿದು ಹೋಗ್ತಿದ್ಲು. ಮಾನಸ್ ಎಷ್ಟೋ ಬಾರಿ ಯೋಚನೆಗೀಡಾಗಿದ್ದ. ಎಲ್ಲರ ಹತ್ತಿರನೂ ಚೆನ್ನಾಗಿ ಮಾತಾಡ್ತಾಳೆ, ಕೆಲಸದ ಬಗ್ಗೆ ಅಂತೂ ಕೇಳೋದೇ ಬೇಡ, ನನಗೆ ಲೀಡ್ ಮಾಡುವ ಹಾಗೆ ಇದ್ದಾಳೆ. ಆದರೆ ಪರ್ಸ್ನಲ್ ವಿಷಯ ಅಂತ ಬಂದಾಗ ಮಾತ್ರ ನನಗೆ ಮೂಗು ಮುರಿದು ಹೋಗ್ತಾಳೆ. ಏನಾಗಿರಬಹುದು ಇವಳಿಗೆ? ನನ್ನಿಂದ ಏನಾದರೂ ಹರ್ಟ್ ಆಗಿದೆಯಾ? ಹರ್ಟ್ ಆಗ್ಲಿಕ್ಕೆ ಮಾತಾಡಿದ್ರೆ ತಾನೇ. ಹೀಗೆ ಏನಾಗಿರಬಹುದು ಅಂತ ಒಂದೊಂದೇ ಊಹೆ ಹೇಳಿ ಕೊನೆಗೆ ಆ ಶೂರ್ಪನಖಿ ನನ್ನ ಹತ್ರ ಮಾತಾಡಿದ್ರೆ ಎಷ್ಟು, ಬಿಟ್ರೆ ಎಷ್ಟು ಹಾ ಅಂತ ಅವಳದ್ದೇ ಸ್ಟೈಲಲ್ಲಿ ಮೂಗು ಮುರಿತಿದ್ದ ನಮ್ಮ ಹೀರೋ. ಇದು ನಮ್ಮ ಮಾನಸ್ ಕತೆ. ಆದ್ರೆ ಇನ್ನು ನಮ್ಮ ಮಾನಸ ಪ್ರತಿದಿನ ರೂಮಿಗೆ ಬಂದು ಅಶ್ವಿನಿ ಹತ್ತಿರ ಅವನ ಬಗ್ಗೆ ದೂರು ಕೊಡ್ತಿದ್ದಳು. ಹಾಗೆ ಮಮತಾ ಅವನಿಂದೆ ಬೆಕ್ಕಿನ ಮರಿ ಸುತ್ತಿದ ಹಾಗೆ ಸುತ್ತುತ್ತಾಳೆ ಅಂತ ಅವಳನ್ನು ಬಿಡದೆ ಮಮತಾ ತಲೆ ತಿಂತಿದ್ಲು. ಅಷ್ಟಲ್ಲದೆ ಇದಕ್ಕೆಲ್ಲ ಸಪೋರ್ಟ್ ಮಾಡೋ ಫ್ಯಾಮಿಲಿ ಮೆಂಬರ್ ತನ್ನ ಮುದ್ದಿನ ತಮ್ಮನ ತಲೆಯನ್ನು ತಿಂತಿದ್ಲು. ಹೀಗೆ ತಮ್ಮನ ಮಾಸ್ಟರ್ ಪ್ಲಾನ್ನಂತೆ ಹೋದ ಅಕ್ಕಂಗೆ ಸಿಲ್ಲಿ ಮ್ಯಾಟರ್ ಅನ್ಸಿದ್ರು ಪರವಾಗಿಲ್ಲ, ಒಟ್ನಲ್ಲಿ ಎಲ್ಲರೂ ಅವನನ್ನ ನೋಡಿ ನಗ್ತಾರಲ್ಲ ಅಂತ ಅವನು ಕೂರುವಾಗ ಕುರ್ಚಿ ಎಳೆದು ಬೀಳಿಸಲಿಕ್ಕೆ ನೋಡ್ತಾಳೆ. ಆದರೆ ನಮ್ಮ ಮಮತಾ ಅಲ್ಲೂ ಮಧ್ಯದಲ್ಲಿ ಬಂದು ಸೊಂಟ ಮುರ್ಕೊಂಡ್ಲು.
ಮಾನಸಾಗೆ ಇವಳು ಇವನನ್ನ ಸೇವ್ ಮಾಡ್ಲಿಕ್ಕೆ ಅಂತಾನೆ ಹುಟ್ಟಿದ್ದಾಳೆ ಅನ್ಸುತ್ತೆ ಅಂತ ಬೈದು ಅಲ್ಲಿಂದ ಜಾಗ ಖಾಲಿ ಮಾಡಿದ್ಲು. ಇವಳ ತಮ್ಮನೋ ಅವನ ಮಾಸ್ಟರ್ ಪ್ಲಾನ್ ಏನೇನೋ ಹೇಳಿದ್ದ, ಒಂದಷ್ಟನ್ನ ಪ್ರಯೋಗ ಮಾಡಿದ್ಲು. ಆದ್ರೆ ಏನ್ ಮಾಡೋದು, ಪ್ರತಿ ಸಲ ನಮ್ಮ ಮಮತಾನೇ ಎಡವಟ್ಟು ಮಾಡಿ ಅವಳೇ ಕೈಕಾಲು ಸೊಂಟ ಮುರಿದುಕೊಳ್ಳುತ್ತಿದ್ದಳು. ಮಮತಾಗೋ ಮಾನಸ್ ಮೇಲೆ ಡೀಪ್ ಕ್ರಶ್. ಅವನು ಹೇಳಿದ್ದಕ್ಕಿಂತ ನಾಲ್ಕು ಪಟ್ಟು ಜಾಸ್ತಿ ಕೆಲಸ ಮಾಡಿ ಅವನಿಂದ ಶಬಾಷ್ಗಿರಿ ಗಿಟ್ಟಿಸಿಕೊಳ್ತಿದ್ಲು. ಪ್ರತಿ ಸಲ ತನ್ನನ್ನ ಹೊಗಳಿದಾಗಲೂ ಅಲ್ಲಿ ಪಕ್ಕದಲ್ಲಿ ಕೂತಿದ್ದ ಮಾನಸಾಗೆ ಕೇಳಿರುತ್ತೆ ಅಂತ ಗೊತ್ತಿದ್ದರೂ ಸರಿ ಮತ್ತೆ ಮತ್ತೆ ಅದನ್ನೇ ಹೇಳಿ ಅವಳ ತಲೆ ಚಿಟ್ಟ ಹಿಡಿಸ್ತಿದ್ಲು. ಬಾಯ್ ಬಡಿಕೆ ಆಗಿದ್ದ ನಮ್ಮ ಮಾನಸಾಗೆ ಅಯ್ಯೋ ತಾಯಿ ಬಾಯ್ ಮುಚ್ಚೆ ಮಾರಾಯ್ತಿ ಅನ್ನೋ ಹಾಗೆ ಮಾಡ್ತಿದ್ಲು ಮಮತಾ. ಹೀಗೆ ದಿನಗಳು ಹುರುಳಿದಂತೆ ಎಲ್ಲರೂ ಹೊಸ ಪ್ರಾಜೆಕ್ಟಲ್ಲಿ ಕೆಲಸ ಮಾಡಲಿಕ್ಕೆ ತಯಾರಾಗಿದ್ದರು. ಹಾಗೆ ನಮ್ಮ ಮಮತಾ ಟೀಮ್ ಲೀಡ್ ಆದ ಮಾನಸ್ಗೆ ಒಂದು ಪ್ರಪೋಸಲ್ ಹಾಕೇ ಬಿಟ್ಲು. ಅದೇನಂತ ನೋಡೋಣ ಬನ್ನಿ. ಮಾನಸ್ ಮಾನಸ ಕೆಲಸದಲ್ಲಿ ಮುಳುಗಿದ್ದಾರೆ. ಮಮತಾ ಮಾನಸ್ ಮುಂದೆ ಬಂದು ನಿಂತಿದ್ದಾಳೆ. ಹೇಳಿ ಮಮತಾ, ಏನಾದರೂ ಡೌಟ್ಸ್ ಇತ್ತಾ? ಇಲ್ಲ, ಡೌಟ್ಸ್ ಏನೂ ಇಲ್ಲ, ಅದು ಏನೋ ಹೇಳಬೇಕಿತ್ತು ಅಂತ ಒಂದೊಂದೇ ಅಕ್ಷರನ ಒತ್ತಿ ರಾಗ ಎಳೀತಿದ್ಲು. ಹೇಳಿ ಮಮತಾ, ನಿಮ್ಮ ಮದುವೆ ಏನಾದರೂ ಫಿಕ್ಸ್ ಆಗಿದೆಯಾ? ಅಲ್ಲ, ನೀವು ಈ ರೀತಿ ನಾಚ್ಕೊಳ್ತಿರೋದು ನೋಡಿದ್ರೆ ಇನ್ವಿಟೇಷನ್ ಕೊಡ್ಲಿಕ್ಕೆ ಬಂದಿದ್ದೀರೇನೋ ಅನ್ಸುತ್ತೆ. ಅಯ್ಯೋ ಇಲ್ಲ ಮಾನಸ್, ಅದು ಉಳಿದ ಟೀಮ್ ಅವರೆಲ್ಲ ವೀಕೆಂಡ್ ಟ್ರಿಪ್ ಅಂತ ಹೋಗುತ್ತಿದ್ದಾರೆ, ಸೊ ನಾವು ಹೋಗಬಹುದಲ್ವಾ ಅಂತ ಹಾಗೆ ಸಣ್ಣದಾಗಿ ನೀವು ಮದುವೆ ಆಗ್ತೀರಿ ಅಂದರೆ ನಾನು ರೆಡಿ ಅಂತ ಪಿಸುಗುಟ್ಟಳು. ಮದುವೆ ಅಂದ ತಕ್ಷಣ ಮಾನಸ ಕೆಲಸ ಬಿಟ್ಟು ಇವರಿಬ್ಬರ ಕಡೆ ಮುಖ ಮಾಡಿ ಕೂತಿದ್ದಳು. ಹಾಗೆ ಅವಳ ಪಿಸುಗುಟ್ಟುವಿಕೆ ಕೇಳಿ ಹಣೆ ಚಚ್ಚಿಕೊಳ್ತಾಳೆ. ನಾವು ಹೋಗಬಹುದು, I am okay with trip. ನಾನಿಲ್ಲಿ ವೀಕೆಂಡ್ ಹೇಗೆ ಕಳೆಯೋದಪ್ಪ ಅಂತ ಯೋಚನೆ ಮಾಡ್ತಿದ್ದೆ. ಇದು ಒಳ್ಳೆ ಐಡಿಯಾ ಮಮತಾ, ವೆರಿ ಗುಡ್. ಹಾ ಮಾನಸ, ನೀವೇನು ಹೇಳ್ತೀರಿ ಇದಕ್ಕೆ? ಮಾನಸ ತಾನು ಬರಲ್ಲ ಅಂತ ಇನ್ನೇನು ಹೇಳ್ತಾಳೆ ಅನ್ನೋ ಅಷ್ಟರಲ್ಲಿ ಮಾನಸ್, ಹ್ಮ್ ನಮಗೆ ಟೀಮ್ ಆಕ್ಟಿವಿಟಿ, ಟೀಮ್ ಬಾಂಡಿಂಗ್ ಅಂತೆಲ್ಲ ಪಾಯಿಂಟ್ಸ್ ಇರುತ್ತೆ, ಸೊ ಈ ಥರ ಔಟಿಂಗ್ ಹೋದರೆ ಹೆಲ್ಪ್ ಆಗಬಹುದು ಅನ್ಸುತ್ತೆ, ನೀವೇನು ಹೇಳ್ತೀರಿ? ಮಾನಸಾಗೆ ನುಂಗಲಾರದ ಬಿಸಿ ತುಪ್ಪ. ತಾನು ಬರಲ್ಲ ಅಂತ ಕೈ ತೊಳೆದುಕೊಳ್ಳಬೇಕು ಅನ್ನೋ ಅಷ್ಟರಲ್ಲಿ ಟೀಮ್ ಆಕ್ಟಿವಿಟಿ, ಬಾಂಡಿಂಗ್ ಅಂತ ಪಿಟ್ಟಿಂಗ್ ಇಟ್ನಲ್ಲಪ್ಪ ಅಂತ ಪ್ಲಾನ್ ಮಾಡಿದ ಮಮತಾಗೂ ತನ್ನ ಶತ್ರುಗೂ ಮನಸ್ಸೇ ಇಚ್ಛೆ ಬೈದು hmm I am also okay with trip ಅಂತ ಹೇಳೇ ಬಿಟ್ಲು. ಆಗ ಮಾನಸ್ ಓಕೆ ಪ್ಲೇಸ್ ಟೈಮ್ ಎಂದಾಗ ಅದೆಲ್ಲ ನಾನು ಮೊದಲೇ ಪ್ಲಾನ್ ಮಾಡಿದ್ದೀನಿ ಅಂತ ಎಕ್ಸೈಟ್ ಆಗಿ ಪ್ಲೇಸ್, ಟೈಮ್, ಅಲ್ಲಿಯ ರೂಲ್ಸ್ ಬಗ್ಗೆನೂ ಹೇಳ್ತಿದ್ದಾಳೆ ಮಮತಾ.
ಇವಳ ಎಕ್ಸೈಟ್ಮೆಂಟ್ ನೋಡಿ ಮಾನಸ್ ಮಾನಸ ಇಬ್ಬರು ನಗಲಿಕ್ಕೆ ಶುರು ಮಾಡ್ತಾರೆ. ಇವರಿಬ್ಬರು ತನ್ನನ್ನೇ ನೋಡಿ ನಗ್ತಿದ್ದಾರೆ ಅಂತ ತಿಳಿದ ಮಮತಾ ಒಮ್ಮೆಲೆ ತಣ್ಣಗಾಗ್ತಾಳೆ. ಅದ್ ಸರಿ ಮಮತಾ, ಬೇರೆ ವೆಹಿಕಲ್ ಯಾಕೆ? ನನ್ನ ಕಾರ್ ಇದೆಯಲ್ಲ, ಅದರಲ್ಲೇ ಹೋಗೋಣ. ಹೇಗಿದ್ರೂ ನಾವು ಮೂರೇ ಜನ ಅಲ್ವಾ? ಬೇಡ ಬೇಡ, ಪಬ್ಲಿಕ್ ಟ್ರಾನ್ಸ್ಪೋರ್ಟಿಂದ ಹೋಗೋಣ, ಮಜಾ ಬರುತ್ತೆ ಅಂತ ಮಾನಸ ಒಂದೇ ಉಸಿರಲ್ಲೇ ಹೇಳಿಬಿಟ್ಟಳು. ಮಾನಸ ಮಾನಸ್ನ ನೋಡಿದ್ರೆ ಹುರಿದು ಬೀಳ್ತಾಳೆ ಅನ್ನೋದು ತಿಳಿದಿದ್ದ ಮಮತಾ ಅವಳು ಬರ್ಲಿಕ್ಕೆ ಒಪ್ಪಿದ್ದೆ ದೊಡ್ಡದು ಅಂತ ಅವಳು ಹೇಳಿದಾಗೆ ಹೋಗೋಣ ಅಂತ ಅವಳ ಕಡೆಗೆ ನಿಲ್ಲುತ್ತಾಳೆ. ಇನ್ನು ಎರಡು ಹೆಂಗೆಳೆಯರ ಮಧ್ಯೆ ನಮ್ಮ ಮಾನಸ್ ಅವರು ಹೇಳಿದ್ದಕ್ಕೆ ತಲೆ ಆಡಿಸುತ್ತಾನೆ. ಮೂವರು ಒಂದು ಬಸ್ ಹತ್ತಿದ್ದಾರೆ. ಆ ಊರಿಗೋ ಅದೊಂದೇ ಬಸ್. ಬೆಳಗ್ಗೆ ಹೋದರೆ ಅದೇ ಬಸ್ಸು ಸಂಜೆ ವಾಪಸ್ ಬರೋದು. ಬಸ್ಸಿಗೆ ಇನ್ನೂ ಜನ ಹತ್ತೋದ್ರಲ್ಲೇ ಇದ್ದಾರೆ ಬಿಟ್ರೆ ಇಳಿಯೋ ಸಂಗತಿನೇ ಇಲ್ಲ. ಮೂವರಿಗೂ ಸೀಟ್ ಸಿಗ್ಲಿಲ್ಲ. ಬಸ್ ತುಂಬಾ ರಶ್. ಮತ್ತೆ ಮುಕ್ಕಾಲು ತಾಸು ಜರ್ನಿ ಅಂತ ತಿಳಿದ ಮಾನಸ ಹುರಿಗಣ್ಣಿನಿಂದ ಒಂದು ಲುಕ್ ಕೊಡ್ತಾಳೆ ಮಮತಾಗೆ. ಇದು ಎಂಥ ಪ್ಲೇಸ್ ಸೆಲೆಕ್ಟ್ ಮಾಡಿದ್ದೀಯಾ ಅನ್ನೋದಕ್ಕೆ. ಮಮತಾ ತನಗೆ ಏನೂ ತಿಳಿದೇ ಇಲ್ಲ ಅನ್ನೋ ಹಾಗೆ ಆ ಕಡೆ ಮುಖ ಮಾಡಿ ನಿಲ್ತಾಳೆ. ಇದನ್ನೆಲ್ಲ ಗಮನಿಸುತ್ತಿದ್ದ ನಮ್ಮ ಹೀರೋ ತುಟಿಯಂಚಿನಲ್ಲಿ ನಗ್ತಿದ್ದ. ಅಲ್ಲೊಂದು ಆಂಟಿ ಬೆಳಬೆಳಗ್ಗೆನೆ ಬಸ್ಸಲ್ಲಿ ದಿನಚರಿ ಶುರು ಮಾಡಿದ್ರು. ವಿಷಯ ಏನಂದ್ರೆ ಬಸ್ಸು ರಶ್ ಇರೋದ್ರಿಂದ ಒಂದು ಅಂಕಲ್ ಆಂಟಿ ಕಡೆ ಸ್ವಲ್ಪ ವಾಲಿದ್ದಾರೆ. ಏನ್ರಿ, ಮೈ ಮೇಲೆ ಪ್ರಜ್ಞೆ ಇಲ್ವಾ? ಹೆಂಗಸರು ಅಂತ ನಿಮ್ಗೆ ಬೇಕಾದ ಹಾಗೆ ಮೈ ಬಗ್ಗಿಸ್ತೀರಾ? ನೋಡಿ, ಬಸ್ ರಶ್ ಇದೆ, ಅದಕ್ಕೆ ಸ್ವಲ್ಪ ವಾಲಿದ್ದೆ. ನಂಗೇನು ಕೆಟ್ಟ ಉದ್ದೇಶ ಇಲ್ಲ. ನಿಮ್ಮ ಜಾಗದಲ್ಲಿ ಗಂಡು ಮಕ್ಕಳು ಇದ್ದಿದ್ರು ಹಾಗೆ ಆಗ್ತಿತ್ತು. ಓಹೋ, ಬಸ್ ರಶ್ ಇದೆಯಾ? ಏನು, ನಿಮ್ಮೊಬ್ಬರಿಗೆ ಬಸ್ ರಶ್ ಇರೋದಾ? ಅಷ್ಟೆಲ್ಲ ಗಂಡಸರು ಕೂತಿದ್ದಾರೆ, ಎಲ್ಲರೂ ಬಂದು ನನ್ನ ಮೈ ಮೇಲೆ ಬಿದ್ದಿದ್ದಾರಾ? ನೋಡಮ್ಮ, ನನಗೂ ಮನೆಯಲ್ಲಿ ಎರಡು ಹೆಣ್ಣು ಮಕ್ಕಳು ಇದ್ದಾರೆ. ನನಗೆ ಯಾವುದೇ ಕೆಟ್ಟ ಉದ್ದೇಶ ಇಲ್ಲ. ಸೆಂಟಿಮೆಂಟ್ ಡೈಲಾಗ್ ಹೊಡೆದು ಬಸ್ಸಲ್ಲಿರೋರ ಸಿಂಪತಿ ಪಡೆದುಕೊಳ್ಬಹುದು ಅನ್ಕೊಂಡಿದ್ಯಾ? ಹೀಗೆ ಆಂಟಿ ತಮಗೆ ಗೊತ್ತಿರೋ ಎಲ್ಲ ಅವ್ಯಾಚ ಶಬ್ದಗಳನ್ನ ಅಂಕಲ್ ಮೇಲೆ ಪ್ರಯೋಗ ಮಾಡ್ತಿದ್ರು. ಮಮತಾಗೆ ಒಂದು ಸೀಟ್ ಸಿಕ್ತು. ಇಲ್ಲಿಯ ಜಗಳ ಕೇಳೋಕಾಗ್ದೆ ಇಯರ್ಫೋನ್ ಹಾಕಿ ಕೂತಳು ಮಮತಾ. ತಾನು ಯಾಕಾದ್ರೂ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಅಂತ ಹೇಳದ್ನೋ ಅಂತ ಹಣೆ ಬಡ್ಕೊಳ್ತಿದ್ದ ಮಾನಸಾನ ನೋಡಿ ಮಾನಸ್ ಜೋರಾಗಿ ನಗ್ಲಿಕ್ ಶುರು ಮಾಡ್ತಾನೆ. ಇವಳಿಗೆ ಹುರಿದೋಯಿತು. ಅದು ಮಾನಸ್ ತನ್ನನ್ನ ನೋಡಿ ನಗ್ತಿರೋದು. ಆ ಆಂಟಿಯ ಕರ್ಕಶ ಅವ್ಯಾಚ ಶಬ್ದಗಳು ಮಾನಸಾಳ ಸಹನೆ ಮೀರಿಸಿತು.
ರೀ ಆಂಟಿ, ನಿಮ್ಗೆ ಒಂದ್ಸಲ ಹೇಳಿದ್ರೆ ಅರ್ಥ ಆಗಲ್ವಾ? ಆ ಅಂಕಲ್ ಹೇಳಿದ್ರು ತಾನೇ ಅವರಿಗೆ ದುರುದ್ದೇಶ ಏನೂ ಇರ್ಲಿಲ್ಲ ಅಂತ. ಆದ್ರೂ ಅದನ್ನೇ ಯಾಕೆ ಕೊರಿತಿದ್ದೀರಾ? ಮೊದಲ ಬಾರಿ ಸಿಟ್ಟಿನ ಮುಖದಿಂದಲೇ ಪರಿಚಯವಾದ ಮಾನಸಾಳ ಉಗ್ರ ನರಸಿಂಹನ ಅವತಾರ ನೋಡಿದ ಮಾನಸ್ಗೆ ಆಶ್ಚರ್ಯ. ಆದರೆ ಆ ಆಂಟಿಗೆ ಇನ್ನೂ ಕೋಪ ಹೆಚ್ಚಾಯಿತು. ಏನಮ್ಮ ನೀನು ಆ ವಯನ್ನ ವಹಿಸ್ಕೊಂಡು ಮಾತಾಡ್ತಿದೀಯಾ? ಮತ್ತೆ ನಿಮ್ಗೆ ಒಂದ್ಸಲ ಹೇಳಿದ್ರೆ ಅರ್ಥ ಆಗಲ್ವಾ? ನಿಮ್ ಜಗಳ ನೋಡೋಕ್ ಬರ್ತೀವ ನಾವು? ದೊಡ್ಡೋರು ಸಣ್ಣೋರು ಅನ್ನೋ ಜ್ಞಾನ ಇಲ್ದೆ ಮಾತಾಡ್ತಿದೀಯಾ? ನಿಮ್ಮ ಅಪ್ಪ ಅಮ್ಮ ಇದನ್ನೇ ಕಲ್ಸಿದ್ದಾರ ನಿನಗೆ? ನಿನಗ್ಯಾರಾದ್ರೂ ಮೈ ಮೇಲೆ ಬಿದ್ದಿದ್ರೆ ಹೀಗೆ ಮಾಡ್ತಿದ್ದ? ಅಪ್ಪ ಅಮ್ಮನ ಬಗ್ಗೆ ಮಾತಾಡಿದ್ದು ನಮ್ಮ ಮಾನಸಾಗೆ ಸಹಿಸಲಿಕ್ಕೆ ಆಗಲೇ ಇಲ್ಲ. ನಿಮಗೆ ನಿಮ್ಮನ್ನ ಯಾರೂ ಮುಟ್ಲೇಬಾರ್ದು ಅಂತಿದ್ರೆ ನೀವು ಸ್ಪೆಷಲ್ ರಥ ಮಾಡ್ಕೊಂಡು ಹೋಗಿ, ಗವರ್ನಮೆಂಟ್ ಬಸ್ಗೆ ಯಾಕೆ ಬರ್ತೀರಿ? ನೀನ್ಯಾವಳು ನನಗೆ ಹೇಳಲಿಕ್ಕೆ? ನನಗೆ ಗೊತ್ತು ಯಾವ ಬಸ್ಸಲ್ಲಿ ಬರಬೇಕು ಅಂತ. ಈಗ ಇವರಿಬ್ಬರ ಜಗಳ ಮುಂದುವರಿಯಿತು. ಮಾನಸ್ಗೆ ಅಲ್ಲಿ ಮಾನಸ ಮಾತಿಗೆ ಮಾತು ಬೆಳೆಸೋದು ಇಷ್ಟ ಆಗದೆ ತಾನೇ ಮಾನಸಾಗೆ ಗದರುತ್ತಾನೆ. ಮಾನಸ, ದೊಡ್ಡೋರ ಹತ್ರ ಹೀಗೆ ಮಾತಾಡೋದಾ? Have you gone mad? ಓಹೋ, ನೀನೊಬ್ಬ ಕಡಿಮೆ ಇದ್ದೆ. ಇಷ್ಟಕ್ಕೆಲ್ಲ ಕಾರಣ ಯಾರೋ? ನಾನಾ ಈ ಆಂಟಿನಾ? ನಿನಗೆ ಇದೆಲ್ಲ ಹೇಗೆ ಅರ್ಥ ಆಗ್ಬೇಕು? ಸಾಹೇಬ್ರು ಕಾರಲ್ಲಿ ತಿರುಗಾಡುವರಲ್ಲವೇ? ನಮ್ಮಂಥ ಚಿಲ್ಲರೆ ಮನುಷ್ಯರ ಪಾಡು ತಮಗೆಲ್ಲಿ ಅರ್ಥ ಆಗುತ್ತೆ? ಮಾನಸ್ ಇವಳು ಅಷ್ಟೆಲ್ಲ ಜನರ ಮುಂದೆ ತನಗೆ ಎದುರುತ್ತರ ಅದು ಏಕವಚನದಲ್ಲಿ ಕೊಡ್ತಾಳೆ ಅಂತ ಕನಸು ಮನಸ್ಸಿನಲ್ಲಿಯೂ ಅಂದ್ಕೊಂಡಿರ್ಲಿಲ್ಲ. ಪಾಪ ಶಾಂತಮೂರ್ತಿಯಾದ ಮಾನಸ್ಗೆ ಮುಜುಗರ ಆಗೋಯಿತು. ಅದರಲ್ಲಿ ಅವಳು ನಮ್ಮಂತಹ ಚಿಲ್ಲರೆ ಜನರ ಕಷ್ಟ ಅರ್ಥ ಆಗಲ್ಲ ಅಂದಿದ್ದು ಅವನಿಗೆ ರೇಗಿ ಹೋಯಿತು. ಇವನು ಅವಳ ಗಂಟಲಿಗೆ ಸಾಥ್ ಕೊಟ್ಟ. ಓಹೋ, ತಮ್ಗೇನು ಎಲ್ಲ ಅರ್ಥ ಆಗುತ್ತಾ? ಅದಕ್ಕೆ ಪಬ್ಲಿಕ್ಕಲ್ಲಿ ಜನರ ಮೇಲೆ ಕೂಗಾಡೋದಾ? ಅವರಿಬ್ಬರಿಗೂ ಅರ್ಥ ಮಾಡಿಸಿ ಸಾಂತ್ವನ ಮಾಡಬಹುದಿತ್ತು, ಯಾಕೆ ಮಾಡಲಿಲ್ಲ? ಇಬ್ಬರನ್ನು ಕೂರಿಸಿ ಸಾಂತ್ವನ ಮಾಡ್ಲಿಕ್ಕೆ ಇದೇನು ಮದುವೆ ಛತ್ರನಾ? ಹಾಗಿದ್ರೆ ಬಾಯಿ ಮುಚ್ಕೊಂಡಿರೋ, ಯಾಕೆ ಇಷ್ಟು ಒದರುತ್ತಿದ್ದೀಯಾ? ಬಾಯಿ ಮುಚ್ಕೊಂಡು ಕೂರ್ಲಿಕ್ಕೆ ನನ್ನನ್ನ ನಾಯಿಯ ಹಿಡಿಯೋ ನೀನು ಅಂದ್ಕೊಂಡಿದ್ಯಾ? ಈ ಮಾತು ಮಾನಸ್ಗೆ ಕೊಂಚ ವಿಚಿತ್ರ ಅನಿಸಿದರೂ ತನ್ನ ಮೊದಲನೇ ದಿನ ನೆನೆದು ಅರ್ಥವಾಯಿತು. ಆದರೂ ಎಲ್ಲರ ಎದುರು ತನ್ನನ್ನ ನಾಯಿ ಹಿಡಿಯೋನು ಅಂದದ್ದು ಇವನಿಗೆ ಮತ್ತಷ್ಟು ಮುಜುಗರ ಕೋಪ ಹೆಚ್ಚಾಯಿತು. ನಿನಗೆ ಪ್ರಾಣಿಗಳ ಭಾವನೆ ಅರ್ಥ ಆಗಲ್ಲ ಅಂತ ಇನ್ನೊಬ್ಬರಿಗೆ ಹಂಗಿಸ್ತೀಯಾ? ಇನ್ಫ್ಯಾಕ್ಟ್ ಆ ನಾಯಿ ಮರಿ ತಾನಾಗೆ ನನ್ನ ಹತ್ತಿರ ಬಂದಿತ್ತು, ನಾನು ಹಿಡೀಲಿಕ್ಕೆ ಹೋಗಿರ್ಲಿಲ್ಲ. ನಿನಗೆ ಮನುಷ್ಯರ ಭಾವನೆನೇ ಅರ್ಥ ಆಗಲ್ಲ, ಇನ್ನು ಪ್ರಾಣಿಗಳ ಭಾವನೆ ಹೇಗೆ ಅರ್ಥ ಆಗ್ಬೇಕು?
ಅವನು ಪ್ರತಿ ಸಲ ಮಾತಾಡ್ಸಲಿಕ್ಕೆ ಬಂದಾಗ ಅವನಿಗೆ ಏನಾದರೂ ಹೇಳಿ ಮೂಗು ಮುರಿಯುತ್ತಿದ್ದಿದ್ದರ ಪ್ರಭಾವದ ಮಾತು ಇದು. ಏನು, ನನಗೆ ಮನುಷ್ಯರ ಭಾವನೆ ಅರ್ಥ ಆಗಲ್ವಾ? ಏನ್ ಅಂದ್ಕೊಂಡಿದ್ಯಾ ನನ್ನ ಬಗ್ಗೆ? ಈಗ ಮಾನಸ್ ಮಾನಸ ಜಗಳ ಮುಂದುವರಿಯಿತು. ಬಸ್ಸಲ್ಲಿರೋರಿಗೆ ಇವರಿಬ್ಬರ ಜಗಳ ನೋಡಿ ಎಲ್ಲರೂ ತಲೆ ಕೆರೆದುಕೊಳ್ಳಲಿಕ್ಕೆ ಶುರು ಮಾಡ್ತಾರೆ. ಅಲ್ಲಿರೋರೊಬ್ರು, ಏನಮ್ಮ, ಆ ಆಂಟಿ ಅಂಕಲ್ ಇಬ್ಬರದು ಸ್ಟಾಪ್ ಬಂದು ಇಳಿದು ಹೋದರು, ನಿಮ್ಮಿಬ್ಬರ ಜಗಳ ಮುಗಿಲಿಲ್ವಲ್ಲ, ಸ್ವಲ್ಪ ಇಬ್ಬರು ಸುಮ್ಮನಿರ್ತೀರಾ? ಮಾನಸ್ಗೆ ಇದು ಇನ್ನೂ ಮುಜುಗರವೆನಿಸಿ ತಲೆ ಮೇಲೆ ಕೈ ಹಿಡ್ತಾನೆ. ಮನಸ್ಸಿನಲ್ಲೇ, ರೀ ಗೌಡ್ರೆ, ಇವಳನ್ನ ಮಾಡ್ರನ್ ಜಾನಕಿ ಅಂತ ಕರೀರಿ ಅಂತೀರಲ್ಲ, ನೋಡಿ ಈ ಜಗಳಗಂಟಿ ಅವತಾರನ. ಮಾನಸ ಮತ್ತೆ ಮಾನಸ್ ಹತ್ತಿರ, ಎಲ್ಲ ನಿನ್ನಿಂದಾನೇ ಆಗಿದ್ದು, ನೀನಿದೆಯಲ್ಲ. ಮತ್ತೆ ಇವರಿಬ್ಬರ ಜಗಳ ಶುರುವಾಯಿತು. ಎರಡು ನಿಮಿಷದ ನಂತರ ಇಬ್ಬರು ತಮ್ಮ ತಮ್ಮ ಬ್ಯಾಗ್ಗಳ ಜೊತೆ ಬಸ್ಸಿನಿಂದ ಹೊರಗೆ ಬಿದ್ದಿದ್ದರು. ಕಂಡಕ್ಟರ್ ಇವರಿಬ್ಬರ ಜಗಳ ಕೇಳೋಕಾಗದೆ ಹೊರಗೆ ತಬ್ಬಿದ್ದಾರೆ. ಇದ್ಯಾವುದರ ಪರವೇ ಇಲ್ಲದ ಮಮತಾ ಬಸ್ಸಿನಲ್ಲಿ ಆರಾಮಾಗಿ ಹೋಗ್ತಿದ್ದಾಳೆ. ಇನ್ನು ನಮ್ಮ ಮಾನಸ್ ಮಾನಸ ಗತಿ ಏನು? ಭಾಗ ನಾಲ್ಕು ಮುಂದುವರಿಯುತ್ತದೆ. ಭಾಗ ನಾಲ್ಕರ ನೋಟಿಫಿಕೇಶನ್ಸ್ ನಿಮಗೆ ಬರಬೇಕು ಅಂತ ಅಂದರೆ ಈ ಕೂಡಲೇ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ಈ ಒಂದು ಕತೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಮೆಂಟ್ ಮಾಡೋದನ್ನು ಮರಿಬೇಡಿ. Thanks for watching this video.